ಇಂದು ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಗಂಗಾವತಿ, ಕಾರಟಗಿ, ಕನಕಗಿರಿ ತಾಲೂಕಿನ ಸರ್ಕಾರಿ ಹಾಗೂ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳ ವಿಜ್ಞಾನ ಶಿಕ್ಷಕರಿಗೆ ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ತರಬೇತಿ ಕಾರ್ಯಕ್ರಮವನ್ನು ಸಾರ್ವಜನಿಕ ಆಸ್ಪತ್ರೆಯ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ್ ಸವಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಭೂಮಿಯ ಮೇಲೆ ಅತ್ಯಂತ ಕ್ರೂರವಾದ ಜೀವಿ ಯಾವುದಾದರೂ ಇದ್ದರೆ ಅದು ಸೊಳ್ಳೆ ಮಾತ್ರ. ಏಕೆಂದರೆ ಭೂಮಿಯ ಮೇಲೆ ಬೇರೆ ಯಾವುದೇ ಜೀವಿಯಿಂದ ಕಡಿಸಿಕೊಂಡು ಸಾಯುವ ಮಾನವನ ಸಂಖ್ಯೆಗಿಂತ ಸೊಳ್ಳೆಯಿಂದ ಕಚ್ಚಿಸಿಕೊಂಡು ಸಾಯುವವರ ಮಾನವರ ಸಂಖ್ಯೆ ಅಧಿಕ. ಆ ಕಾರಣಕ್ಕಾಗಿ ಸೊಳ್ಳೆಯ ಕಡಿತ ಚಿಕ್ಕದಿದ್ದರೂ ಸಹ ಕಂಟಕ ತುಂಬಾ ದೊಡ್ಡದಾಗಿರುತ್ತದೆ. ಆದ್ದರಿಂದ ಸೊಳ್ಳೆಯಿಂದ ಉಂಟಾಗುವ ಎಲ್ಲ ಕಾಯಿಲೆಗಳ ನಿಯಂತ್ರಣ ಮಾಡುವುದು ಎಲ್ಲ ಇಲಾಖೆಗಳ ಹಾಗೂ ಸಾರ್ವಜನಿಕರ ಜವಾಬ್ದಾರಿಯಾಗಿರುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತರಬೇತುದಾರರಾಗಿ ಆಗಮಿಸಿದ ಜಿಲ್ಲಾ ಮಲೇರಿಯಾ ಕಾರ್ಯಾಲಯದ ಕನ್ಸಲ್ಟೆಂಟ್ ಆದ ರಮೇಶ್ ಅವರು ಸೊಳ್ಳೆಯಿಂದ ಬರುವ ಕಾಯಿಲೆಗಳ ಬಗ್ಗೆ ಹಾಗೂ ನಿಯಂತ್ರಣದ ಬಗ್ಗೆ ಶಿಕ್ಷಕರ ಪಾತ್ರದ ಬಗ್ಗೆ ತರಬೇತಿಯನ್ನು ನೀಡಿದರು. ದೇವೇಂದ್ರಗೌಡ ತಾಲೂಕು ಮೇಲ್ವಿಚಾರಕರು ಮಾತನಾಡಿ, ಸೊಳ್ಳೆಯ ಜೀವನ ಚಕ್ರದ ಬಗ್ಗೆ ಹಾಗೂ ಸ್ವಯಂ ರಕ್ಷಣಾ ವಿಧಾನಗಳ, ಸೊಳ್ಳೆಯಿಂದ ಹರಡುವ ರೋಗಗಳ ಬಗ್ಗೆ, ಇತರ ಇಲಾಖೆಗಳ ಪಾತ್ರದ ಬಗ್ಗೆ ತರಬೇತಿಯಲ್ಲಿ ಭಾಗವಹಿಸಿದ ಶಿಕ್ಷಕರಿಗೆ ಮಾಹಿತಿ ನೀಡಿದರು. ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಗುರುರಾಜ್ ಹಿರೇಮಠ್ ಮಾತನಾಡಿ, ಡೆಂಗೂ ಒಂದು ಸಾಂಕ್ರಾಮಿಕ ಕಾಯಿಲೆ. ಇದು ನಮ್ಮ ಮನೆಯ ಸುತ್ತಮುತ್ತ ಇರುವ ಶುದ್ಧವಾದ ನೀರಿನಲ್ಲಿ ಹುಟ್ಟುತ್ತದೆ. ಕಾರಣ ಎಲ್ಲ ನೀರಿನ ಸಲಕರಣೆಗಳು ಮುಚ್ಚಬೇಕು ಹಾಗೂ ವಾರಕ್ಕೆ ಒಂದು ದಿನವಾದರೂ ಸಂಪೂರ್ಣವಾಗಿ ಖಾಲಿ ಮಾಡಿ ಒಣಗಿಸಿ ಮತ್ತೆ ನೀರು ತುಂಬಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಲೇರಿಯಾ ಕಾರ್ಯಾಲಯದ ಮೇಲ್ವಿಚಾರಕರಾದ ಭೀಮೇಶ್ ಮಾತನಾಡಿ, ನಮ್ಮ ಮನೆಯಲ್ಲಿ ಇರುವ ಎಲ್ಲ ಒಳಾಂಗಣ ಮತ್ತು ಹೊರಾಂಗಣ ನೀರಿನ ಸಲಕರಣೆಗಳನ್ನು ಚೆಲ್ಲಿ ಮತ್ತೆ ತುಂಬುವ ಮೂಲಕ ಎಲ್ಲ ನಾಗರಿಕರು ವಾರಕ್ಕೆ ಒಮ್ಮೆಯಾದರೂ ಒಣ ದಿನಾಚರಣೆ ಆಚರಿಸಬೇಕೆಂದು ಕರೆ ಕೊಟ್ಟರು. ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳಾದ ಸುರೇಶ್, ರಮೇಶ್ ಹಾಗೂ ಗುರು ಭಾಗವಹಿಸಿ ಶಿಕ್ಷಕರಿಗೆ ಸೊಳ್ಳೆಯ ಮರಿಗಳನ್ನು ಒಂದು ನೀರಿನ ಬಾಟಲಿಯಲ್ಲಿ ತಂದು ಸೊಳ್ಳೆಯ ಜೀವನ ಚಕ್ರದ ಬಗ್ಗೆ ಮಾಹಿತಿ ನೀಡಿದರು.
ರೋಗಿಗಳಷ್ಟೇ ಮಾಡಿಸ್ಕೊಳ್ಳುವಂಥ ಸ್ಥಿತಿ ಬಂತು. ಹೀಗಾಗಿ ಲೈಫ್ ಸ್ಪ್ಯಾನ್ ನೋಡಿ, ಲೈಫ್ ಸ್ಪ್ಯಾನು ಇದೇ ಯುರೋಪ್ ಕಂಟ್ರೀಸ್ ಒಳಗೆ ಎಂಬತ್ತೈದು ವರ್ಷ ಬದುಕ್ತಾರೆ. ನಾವು ಭಾರತೀಯರು ರಿಟೈರ್ ಆಗಂಗಿಲ್ಲ. ಪುಣ್ಯಕ್ಕೆ ಅರವತ್ತು ವರ್ಷ ಇಟ್ಟರೆ ಚಲೋ ಐತಿ. ಅರವತ್ತೈದು ವರ್ಷ ಮಾಡಿದ್ರೆ sixty percent of the will not people will not reach retirement. Sixty percent. ನಾ ಸೈಂಟಿಫಿಕ್ ಹೇಳಾಕತ್ತೀನಿ, I C M R studies ಹೇಳಾಕತ್ತೀನಿ. ಅಕಸ್ಮಾತ್ ಅರವತ್ತೈದು ವರ್ಷ ಏನಾದ್ರೆ ಇದನ್ನ ಎಕ್ಸ್ಟೆಂಡ್ ಮಾಡಿಬಿಟ್ರೆ ಅರವತ್ತು ಪರ್ಸೆಂಟ್ ಮಂದಿ ದೀರ್ಘಕಾಲೀನ ಕಾಯಿಲೆಗಳಿಂದ ಬಳಲ್ತಾರೆ. ಯಾಕೆ ಬಳಲ್ತಾರೆ?
ಜ್ಞಾನ ಇಲ್ಲ, ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲ, ತಿಳ್ಕೊಬೇಕನ್ನೋ ಆಸಕ್ತಿ ಇಲ್ಲ. ನಮ್ಮ ಆರೋಗ್ಯದ ಬಗ್ಗೆ ನಮ್ಮಷ್ಟು ನಾವೇ ಕಾಳಜಿ ಮಾಡ್ಕೊಳ್ದೆ ಹೋದ್ರೆ ಇನ್ಯಾರು ಮಾಡ್ಬೇಕು? ಎಷ್ಟು ಜನ ವಾಕಿಂಗ್ ಮಾಡ್ತೀವಿ, ಎಷ್ಟು ಜನ ಡೈಟಿಂಗ್ ಮಾಡ್ತೀವಿ? ಉಂಡ್ರ ನಾವು we are interested in only quantity, ಕ್ವಾಲಿಟಿನೇ. ಉಂಡ್ರ ಜಗ್ಗಷ್ಟು ತಿಂದ್ಬಿಡೋದು, ಮುಖಂಡ್ಬಿಡೋದು. ಉಣ್ಲಿಲ್ಲ ಅಂದ್ರೆ ಮೂರು ದಿವಸ ಉಪವಾಸ ಇದ್ಬಿಡೋದು. See, that is also not healthy healthy life. This is also not healthy life. ನೀವು ನೋಡ್ರಿ, ನಾವು ಮುಂಜಾನೆ ಎದ್ದು ನಾಲ್ಕು ರೊಟ್ಟಿ ತಿಂದು ಇಷ್ಟಕ್ಕಲ್ಲ ಅನ್ನ ಉಣ್ತೀವಿ. ಅವರು ಯುರೋಪ್ದವ್ರು ಏನು ಮಾಡ್ತಾರೆ? ಎರಡು ಬ್ರೆಡ್ ತಿಂದು ಇಷ್ಟು ಚಾ ತಿಂತಾರೆ. ನಮ್ಗಿಂತ ಜಾಸ್ತಿ ಕ್ಯಾಲರಿ ತಿನ್ನ.